ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಎಲ್ಲಾ ರೀತಿಯ ಸಮಸ್ಯೆಗಳಿಗೆ ಲಲಿತಾ ಪರಮೇಶ್ವರ ಕೃಪೆಯಿಂದ ಅಂತರ್ಮನದಲ್ಲಿ ಪರಿಹಾರವಿದೆ. ಪ್ರತಿಯೊಬ್ಬರಿಗೂ ಸಹ ಏನೇ ಮಾಡಿ ಎಲ್ಲೋ ಒಂದು ತೊಂದರೆಗೆ ಸಿಕ್ಕಾಕೊಂಡಿದ್ವಿ, ಅದು ಸರಿ ಹೋಗ್ತಾ ಇಲ್ಲ, ಎಷ್ಟೋ ವರ್ಷಗಳಿಂದ ಇದು ಒಳ್ಳೇದಾಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಲಲಿತಾದೇವಿಯ ಕೃಪೆಯಿಂದ ಲಲಿತಾ ಸಹಸ್ರನಾಮದ ಸ್ತೋತ್ರದಿಂದ ಪರಿಹಾರಗಳನ್ನು ಖಂಡಿತ ಕಂಡುಕೊಳ್ಬಹುದು ಅಂತ ಅದ್ಭುತವಾದ ಶಕ್ತಿ ಲಲಿತಾ ಸಹಸ್ರನಾಮದಲ್ಲಿ ಇರ್ತಕ್ಕಂಥದ್ದು. ಆ ಲಲಿತೆಯ ಕೃಪೆ ಅಪಾರವಾಗಿರ್ತಕ್ಕಂಥದ್ದು ಅಂತರ್ಮನದಲ್ಲಿ. ನೋಡಿ, ಮನೆ ವೃದ್ಧಿ ಆಗ್ಬೇಕು, ಯಶಸ್ಸನ್ನ ಪಡಿಬೇಕು, ವ್ಯಾಪಾರ ಅಭಿವೃದ್ಧಿ ಆಗ್ಬೇಕು, ಆರೋಗ್ಯ ವೃದ್ಧಿ ಆಗ್ಬೇಕು, ಅನ್ಕೊಂಡಿದ್ದ ಕೆಲಸಗಳೆಲ್ಲವೂ ಸಹ ಆಗ್ಬೇಕು ಅಂತ ಎಷ್ಟೊಂದು ಜನ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ಏನೋ ಒಂದು ಮಾಡ್ತಿರ್ತಾರೆ. ಅದರಲ್ಲೂ ಹೆಣ್ಣು ಮಕ್ಕಳು, ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಪುರುಷರಿಗಿಂತ ಜಾಸ್ತಿ ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ಪುರುಷರಿಂದ ಬೈಸ್ಕೊಳ್ತಾ ಇರ್ತಾರೆ, ಪೂಜೆ ಮಾಡಿ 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 ಏನ್ ಮಾಡಿದ್ರು ಇಷ್ಟೇ, ಏನು ವೃದ್ಧಿ ಆಗ್ಲಿಲ್ಲ, ಸುಮ್ಮನೆ ಮಾಡ್ತಿರ್ತೀರಾ ಅಂತ, ಅಷ್ಟು ದುಡ್ಡು ಖರ್ಚಾಯ್ತು, ಎಷ್ಟು ಟೈಮ್ ವೇಸ್ಟ್ ಆಯ್ತು ಅಂತ ಬೈತಾ ಇರ್ತಾರೆ. ಸುಮ್ಮನೆ ಆದ್ರೂ ಟೈಮ್ ವೇಸ್ಟ್ ಆದ್ರೂ ಪರವಾಗಿಲ್ಲ, ಆದ್ರೆ ಪೂಜೆ ಮಾಡಿ ವೇಸ್ಟ್ ಆಯ್ತು ಅಂತ ಬೈಕೊಂತ ಇರ್ತಾರೆ. ಹಾಗಾಗಿ ಆ ಥರದ್ದು ಯಾವುದೇ ರೀತಿಯ ಮಾತುಗಳಿಗೆ ಅವಕಾಶ ಕೊಡದೆ ಮನೆ ವೃದ್ಧಿ ಆಗ್ಬೇಕು, ವ್ಯಾಪಾರ ಅಭಿವೃದ್ಧಿ ಆಗ್ಬೇಕು, ಸಂಪತ್ತು ಅಭಿವೃದ್ಧಿ ಆಗ್ಬೇಕು ಅಂತ ಯೋಚನೆ ಮಾಡೋರೆಲ್ಲರೂ ಸಹ ದೇವರ ಮನೆಯಲ್ಲಿ ಈ ರೀತಿಯ ಒಂದು ದೀಪವನ್ನು ಹಚ್ಚಿದ್ರೆ ಮನೆ ಏಳಿಗೆ ಖಂಡಿತ ಆಗುತ್ತೆ. ಮನೇಲಿರ್ತಕ್ಕಂಥ ಎಲ್ಲರ ಮನಸ್ಥಿತಿ ಉತ್ತಮವಾಗಿರುತ್ತೆ, ಉತ್ತಮವಾದ ರೀತಿಯಲ್ಲಿ ಸಂಪಾದನೆಯನ್ನ ಮಾಡಬಹುದು. ಅಂದ್ರೆ ದೇವರ ಮನೆಯಲ್ಲಿ ಎರಡು ದೀಪಗಳನ್ನ ಹಚ್ಚಿದಾಗ ಆ ದೀಪಗಳು ಪೂರ್ವ ದಿಕ್ಕಿಗೆ ಇರ್ಬೇಕು. ಒಂದ್ರ ಮುಖ ಒಂದು ಈ ತರ ನೋಡ್ಬಾರ್ದು, ಅದು ಈ ರೀತಿ ದೇವರ ಮುಖವನ್ನ ನೋಡ್ತಾ ಇರ್ಬೇಕು. ಪೂರ್ವ ದಿಕ್ಕಿಗೆ ಆ ಒಂದು ದೀಪಗಳು ಇರ್ಬೇಕು. ದೀಪಗಳನ್ನ ಹಚ್ಚುವಾಗ ಅದಕ್ಕೆ ಅರಿಶಿನ ಕುಂಕುಮವನ್ನ ಹಚ್ಚಬೇಕು. ಅದನ್ನು ಒಂದು ತಟ್ಟೆಯ ಮೇಲೋ ಒಂದು ಎಲೆಯ ಮೇಲೋ ಇಡಬೇಕು. ನಂತರ ಅದಕ್ಕೆ ಅಕ್ಷತೆಯನ್ನ ಹಾಕ್ಬೇಕು, ಅದಕ್ಕೆ ಹೂವನ್ನ ಅರ್ಪಣೆ ಮಾಡ್ಬೇಕು. ಯಾಕಂದ್ರೆ ದೀಪಂ ಜ್ಯೋತಿ ಪರಬ್ರಹ್ಮಂ ಅಂತ ಹೇಳ್ತೀವಿ. ದೀಪದಲ್ಲೇ ಪರಬ್ರಹ್ಮ ಇರ್ತಕ್ಕಂಥದ್ದು, ದೀಪದಲ್ಲೇ ಭಗವಂತ ಇರ್ತಕ್ಕಂಥದ್ದು, ದೀಪದಿಂದಲೇ ಎಲ್ಲ ಅಜ್ಞಾನ, ಅವಿದ್ಯೆ, ಅಂಧಕಾರ, ಕಷ್ಟಗಳೆಲ್ಲವೂ ಸಹ ದೂರ ಹೋಗ್ತಕ್ಕಂಥದ್ದು. ಮನುಷ್ಯನಿಗೆ ಜ್ಞಾನ ಬರ್ತಕ್ಕಂಥದ್ದು, ಮನುಷ್ಯನಿಗೆ ಸಂಪತ್ತು ಬರ್ತಕ್ಕಂಥದ್ದು, ಆಲೋಚನೆ ಮಾಡೋ ಶಕ್ತಿ ಬರ್ತಕ್ಕಂಥದ್ದು ಪ್ರತಿಯೊಂದು ದೀಪದಲ್ಲಿ ಇರ್ತಕ್ಕಂಥದ್ದು. ಒಂದು ದೀಪಕ್ಕೆ ಅಷ್ಟು ಮಹತ್ವ ಇದೆ. ನಮ್ಮ ಒಳಗಡೆನೂ ಸಹ ಪ್ರಾಣಶಕ್ತಿ ಇರ್ತಕ್ಕಂಥದ್ದು, ಆತ್ಮ ಜ್ಯೋತಿ ಅಂತ ನಾವು ಹೇಳ್ತೀವಿ. ಹೊರಗಡೆ ಪ್ರಪಂಚದಲ್ಲೂ ಸೂರ್ಯನ ಜ್ಯೋತಿ ಬೆಳಗ್ತಾ ಇರ್ತಕ್ಕಂಥದ್ದು, ಎಲ್ಲೆಡೆ ಬೆಳಕು ಬೇಕು. ಅಂತಹ ದೀಪ ಜ್ಯೋತಿಯನ್ನ ನಾವು ಬೆಳಗಿಸಿ ಅದಕ್ಕೆ ಅಕ್ಷತೆಯನ್ನ, ಹೂವನ್ನ ಅರ್ಪಣೆ ಮಾಡ್ಬೇಕು, ಅರಿಶಿನ ಕುಂಕುಮವನ್ನು ಸಹ ಹಚ್ಚಬೇಕು. ಇದು ಮಂಗಳ ದೀಪ ಅಂತ ನಾವು ಹೇಳ್ತೀವಿ. ಅಮಂಗಳ ದೀಪ ಅಂತಂದ್ರೆ ಇದು ಯಾವುದು ಹಚ್ಚೋದಿಲ್ಲ. ನೋಡಿ, ಯಾರಾದ್ರೂ ಹೋಗ್ಬಿಟ್ಟಾಗ ಅವರ ಮುಂದೆ ಒಂದು ದೀಪವನ್ನು, ತಲೆಯ ಹತ್ರ ಒಂದು ದೀಪವನ್ನು ಹಚ್ಚುತ್ತಾರೆ, ಅಲ್ಲಿ ಅರಿಶಿನ ಕುಂಕುಮ ಅಕ್ಷತೆಯನ್ನ ಹಾಕೋದಿಲ್ಲ, ಅದು ಅಮಂಗಳ ದೀಪ. ಆದ್ರೆ ನಿತ್ಯ ಕುಟುಂಬದಲ್ಲಿ ನಾವು ಹಚ್ಚಬೇಕಾದ್ರೆ ಸುಮ್ಮನೆ ದೀಪ ಹಚ್ಚೋದು ಅಂತಲ್ಲ, ಅದಕ್ಕೆ ಅರಿಶಿನ ಕುಂಕುಮ, ಹೂವು, ಅಕ್ಷತೆಯನ್ನ, ಗಂಧವನ್ನ ಹೇರಿಸ್ಬೇಕು, ನಮಸ್ಕಾರವನ್ನ ಮಾಡ್ಕೊಳ್ಬೇಕು. ಇದು ಶುಭ ಮಂಗಳ ದೀಪ ಅಂತ ಹೇಳ್ತೀವಿ. ಶುಭವನ್ನ ತರ್ತಕ್ಕಂಥ ದೀಪ, ಮನೆಯಲ್ಲಿ ಎಲ್ಲ ಶುಭ ಕಾರ್ಯಗಳನ್ನು ನಡೆಸುವಂತಹ ದೀಪ ಅಂದ್ರೆ ದಾರಿ ದೀಪ, ಅದು ಆತ್ಮದೀಪ, ಜ್ಞಾನ ದೀಪ.
ಇಂತಹ ದೀಪ ಜ್ಯೋತಿಯನ್ನ ಬೆಳಗಿಸುವಾಗ ಆತ್ಮ ಅಷ್ಟು ಪರಿಶುದ್ಧವಾಗುತ್ತೆ. ಅಷ್ಟು ಒಳ್ಳೆ ಮನಸ್ಸಿಂದ ನಾವು ಇದನ್ನ ಮಾಡಿದಾಗ, ಅದು ಪೂರ್ವ ದಿಕ್ಕಿಗೆ ನೋಡುವಾಗ ಅದು ಪರಮಾತ್ಮನ ಆಶೀರ್ವಾದ. ಆ ಮನೆಯಲ್ಲಿ ಯಾವತ್ತೂ ವೃದ್ಧಿ ಏಳಿಗೆ ಅನ್ನೋದು ಆಗ್ತಾ ಇರುತ್ತೆ, ಮನಸ್ಸು ಶಾಂತವಾಗಿರುತ್ತೆ, ಅಭಿವೃದ್ಧಿ ಆಗ್ತಕ್ಕಂಥ ಮಾತುಗಳು ಬರುತ್ತೆ, ನಿರಾಳವಾದ ಒಂದು ಮನಸ್ಸಿರುತ್ತೆ. ಒಂದು ರೀತಿಯ ಜವಾಬ್ದಾರಿಗಳು ನಾವು ಮಾಡ್ತಕ್ಕಂಥ ಕೆಲಸಗಳಿಂದಲೇ ಶ್ರದ್ಧೆ ಅನ್ನೋದು, ಆ ಶ್ರದ್ಧೆಯಿಂದಲೇ ಎಲ್ಲವೂ ಸುಖಕರವಾಗಿ ನಡೀತಕ್ಕಂಥದ್ದು. ಎಷ್ಟು ಪ್ರೀತಿ, ಎಷ್ಟು ಭಕ್ತಿ, ಎಷ್ಟು ಶ್ರದ್ಧೆ ಇದೆಯೋ ಅಷ್ಟೇ ಒಳ್ಳೇದು ನಡೀತಾ ಇರುತ್ತೆ. ಅದ್ರಲ್ಲಿ ಯಾವುದು ಕಡಿಮೆ ಆಗ್ಬಾರ್ದು. ಹಾಗಾಗಿ ಈ ಮಂಗಳ ದೀಪವನ್ನ ಮನೆಯಲ್ಲಿ ಹಚ್ಚಿ, ಯಾವಾಗ್ಲೂ ಸುಮ್ಮನೆ ದೀಪವನ್ನ ಹಚ್ಚಬಾರ್ದು. ದೇವ್ರ ಮನೇಲಿ ದೀಪ ಹಚ್ಚುವಾಗ ಎಚ್ಚರಿಕೆ ಇರ್ಲಿ, ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಹೇಗೆಗೂ ಮಾಡಿದಾಗಲ್ಲ. ಎಷ್ಟೋ ಜನ ನೈವೇದ್ಯವನ್ನ, ತೆಂಗಿನಕಾಯಿಯನ್ನ ನೈವೇದ್ಯವಾಗಿ ಅರ್ಪಣೆ ಮಾಡ್ಬೇಕಾದ್ರೆ, ಹಣ್ಣುಗಳನ್ನ ನೈವೇದ್ಯವಾಗಿ ಅರ್ಪಣೆ ಮಾಡ್ಬೇಕಾದ್ರೆ ಅಲ್ಲಿ ಏನು ಖಾಲಿಯಾಗಿ ಯಾವುದೇ ಒಂದು ತಟ್ಟೆನಲ್ಲಿ ಎಲೆ ಮೇಲೆ ಇಡದೆ ಹಾಗೆ ಇಟ್ಟು ಬಿಡ್ತಾರೆ ದೇವರ ಮುಂದೆ. ಇದು ಹಾಗೆ ಮಾಡ್ಬಾರ್ದು. ಯಾಕಂದ್ರೆ ನಾವು ಊಟ ಮಾಡುವಾಗ ಒಂದು ತಟ್ಟೆನಲ್ಲಿ ಹಾಕೊಂಡು ಊಟ ಮಾಡ್ತೀವಲ್ಲ, ನೆಲದಲ್ಲಿ ಊಟ ಮಾಡೋದಿಲ್ಲ. ಹಾಗೆ ಭಗವಂತನಿಗೆ ಅರ್ಪಿಸುವಂತಹ ನೈವೇದ್ಯವನ್ನು ಸಹ ಒಂದು ತಟ್ಟೆಯಲ್ಲಿ ಇಡ್ಬೇಕಾಗುತ್ತೆ. ಎಷ್ಟೋ ಮನೆಗಳಲ್ಲಿ ಇದುವರೆಗೂ ಇನ್ನೂ ನೋಡ್ತಾನೆ ಇದ್ದೀವಿ, ಆ ತರನೇ ಮಾಡ್ತಾರೆ. ತೆಂಗಿನಕಾಯಿ ಹೊಡೆದು ಸುಮ್ನೆ ಆ ಕಡೆ ಈ ಕಡೆ ಒಂದು ಇಟ್ಬಿಡ್ತಾರೆ, ಬಾಳೆಹಣ್ಣು ತಗೊಳ್ತಾರೆ, ಅಲ್ಲೇ ಇಟ್ಬಿಡ್ತಾರೆ. ಒಂದು ಬಟ್ಟೆಯನ್ನ ಹಾಸಿರ್ಬೇಕು, ಅಥವಾ ಒಂದು ತಟ್ಟೆಯನ್ನ ಇಟ್ಟಿರ್ಬೇಕು, ಅಥವಾ ಒಂದು ಎಲೆಯನ್ನಾದ್ರೂ ಇಡಬೇಕು, ಅದರ ಮೇಲೆ ನೈವೇದ್ಯವನ್ನ ಸಮರ್ಪಣೆ ಮಾಡ್ಬೇಕು. ಈ ತರ ಸಣ್ಣ ಸಣ್ಣ ವಿಚಾರಗಳಲ್ಲಿ ತಪ್ಪುಗಳನ್ನ ಮಾಡುವಾಗ ನಮ್ಮ ಬದುಕಿನಲ್ಲೂ ಆಧಾರ ಇಲ್ಲದೆ ಇರುತ್ತೆ, ಹೇಗೆಗೋ ಬದುಕು ನಡೀತಾ ಇರುತ್ತೆ. ಆದ್ರೆ ಯಾತಕ್ಕೆ ಅನ್ನೋ ವಿಚಾರ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ನಾವು ಮಾಡ್ತಕ್ಕಂಥ ತಪ್ಪುಗಳು ತಿಳಿದೋ ತಿಳಿದೇನೋ ಎಷ್ಟೋ ತಪ್ಪುಗಳು ಮಾಡ್ತಾ ಇರ್ತೀವಿ. ಅದೇ ತಿಳ್ಕೊಂಡು ಅದನ್ನ ಸರಿ ಮಾಡ್ಕೊಂಡು ಮಾಡಿದ್ದೆ ಆದ್ರೆ ಅದ್ರಲ್ಲಿ ಶ್ರದ್ಧೆ, ಅದ್ರಲ್ಲಿ ಪ್ರೀತಿ, ಅದ್ರಲ್ಲಿ ಭಕ್ತಿ ಅಂತ ಹೇಳ್ತೀವಿ. ಅದು ನಮ್ಮನ್ನ ಒಳ್ಳೆ ದಾರಿಗೆ ಒಳ್ಳೆ ರೀತಿನಲ್ಲೇ ಕರ್ಕೊಂಡು ಹೋಗ್ತಾ ಇರುತ್ತೆ. ನಾವ್ ಏನ್ ಮಾಡ್ತೀವೋ ಅದು ವಾಪಸ್ ಬರುತ್ತೆ ಅನ್ನೋದು ಯಾವತ್ತೂ ಸಹ. ಹಾಗಾಗಿ ಸದಾ ಈ ರೀತಿ ಸಣ್ಣ ಸಣ್ಣ ವಿಚಾರಗಳಂತ ತೆಗೆದಾಕದೆ ಸರಿ ಮಾಡ್ಕೊಂಡ್ರೆ, ಸದಾ ಒಳ್ಳೇದನ್ನೇ ಮಾತಾಡ್ತಾ ಇದ್ದು, ಒಳ್ಳೇದನ್ನೇ ಕೇಳಿಸ್ಕೊಂಡು ಒಳ್ಳೇದನ್ನೇ ಮಾಡ್ತಾ ಇದ್ರೆ ಸಂಪೂರ್ಣ ಭಗವಂತನ ಕೃಪೆಗೆ ಒಳಗಾಗಬಹುದು.